ಇದೆ ಮಾಜಿ ಮುಖ್ಯಮಂತ್ರಿ ಎಸ್ಎಂ ಕೃಷ್ಣ ವಯೋ ಸಹಜ ಖಾಯಿಲೆಯಿಂದ ಬಳಲ್ತಾ ಇದ್ರು ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂತಹ ಎಸ್ಎಂ ಕೃಷ್ಣ ಅವರು ನಿಧನರಾಗಿದ್ದಾರೆ ಸದಾಶಿವನಗರದ ನಿವಾಸದಲ್ಲಿ ಪಾರ್ಥಿವ ಶರೀರವನ್ನ ಇರಿಸಲಾಗಿದೆ ಮಾಜಿ ಮುಖ್ಯಮಂತ್ರಿ ಎಸ್ಎಂ ಕೃಷ್ಣ ನಿಧನರಾಗಿದ್ದಾರೆ ವಯೋ ಸಹಜ ಖಾಯಿಲೆಯಿಂದ ಹಲವು ದಿನಗಳಿಂದ ಎಸ್ಎಂ ಕೃಷ್ಣ ಬಳಲ್ತಾ ಇದ್ರು ಸೋಮನಹಳ್ಳಿ ಮಲ್ಲಯ್ಯ ಕೃಷ್ಣ ಇದೀಗ ವಿಧಿವಶರಾಗಿದ್ದಾರೆ ಎರಡ್ ಸಾವಿರದ ಒಂಬತ್ತರಿಂದ ಅಕ್ಟೋಬರ್ ಎರಡ್ ಸಾವಿರದ ಹನ್ನೆರಡರವರೆಗೆ ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವರಾಗಿ ಸೇವೆಯನ್ನ ಸಲ್ಲಿಸಿದಂತ ಎಸ್ಎಂ ಕೃಷ್ಣ ಇದೀಗ ನಿಧನರಾಗಿದ್ದಾರೆ ಸದಾಶಿವನಗರದ ನಿವಾಸದಲ್ಲಿ ಪಾರ್ಥಿವ ಶರೀರವನ್ನು ಇರಿಸಲಾಗಿದೆ ಹಲವು ದಿನಗಳಿಂದ ಅನಾರೋಗ್ಯದ ನಿಮಿತ್ತವಾಗಿ ಅವರು ಬಳಲ್ತಾ ಇದ್ರು ಆಸ್ಪತ್ರೆಗೂ ಕೂಡ ದಾಖಲಾಗಿದ್ರು ಕಳೆದ ಬಾರಿ ವಯೋಸಹಜ ಖಾಯಿಲೆಯಿಂದ ಇದೀಗ ಎಸ್ಎಂ ಕೃಷ್ಣ ವಿಧಿವಶರಾಗಿದ್ದಾರೆ ಎಸ್ ಎಂ ಕೃಷ್ಣ ಅವರಿಗೆ ತೊಂಬತ್ತೆರಡು ವಯಸ್ಸಾಗಿತ್ತು ರಾಜಕಾರಣದಲ್ಲಿ ಅಜಾತ ಶತ್ರುವಾಗಿ ಮೆರೆದಿದ್ದಂತಹ ಎಸ್ ಎಂ ಕೃಷ್ಣರವರು ಎಲ್ಲರನ್ನ ಕೂಡ ಪ್ರೀತಿಯಿಂದ ಮಾತನಾಡಿಸ್ತಾ ಇದ್ರು ಎಲ್ಲರಿಗೂ ಕೂಡ ಪ್ರೀತಿ ಪಾತ್ರರಾಗಿದ್ದರು ಅಂತಹ ಎಸ್ ಎಂ ಕೃಷ್ಣ ಅವರು ಇದೀಗ ವಿಧಿವಶರಾಗಿದ್ದಾರೆ ಹಲವು ದಿನಗಳಿಂದ ವಯೋಸಹಜ ಖಾಯಿಲೆಯಿಂದ ಎಸ್ ಎಂ ಕೃಷ್ಣ ಬಳಲ್ತಾ ಇದ್ರು ಎಸ್ ಎಂ ಕೃಷ್ಣ ಅವರು ಸದಾಶಿವನಗರದ ನಿವಾಸದಲ್ಲಿ ವಿಧಿವಶರಾಗಿದ್ದಾರೆ ತೊಂಬತ್ತೆರಡು ವರ್ಷ ವಯಸ್ಸಾಗಿತ್ತು ಸಾವಿರದ ಒಂಬೈನೂರ ಮೂವತ್ತೆರಡು ಮೇ ಒಂದರಂದು ಸೋಮನಹಳ್ಳಿಯಲ್ಲಿ ಎಸ್ ಎಂ ಕೃಷ್ಣ ಜನಿಸಿದ್ರು ಮೂಲತಃ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಸೋಮನಹಳ್ಳಿ ಮೂಲದವರಾಗಿದ್ದರು ಎಸ್ ಎಂ ಕೃಷ್ಣರವರು ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ದೂರವಾಣಿ ಸಂಪರ್ಕದಲ್ಲಿ ಕಿರಣ್ ಇದ್ದಾರೆ ಕಿರಣ್ ಅಹ್ ಏನಾಯ್ತು ಮಧ್ಯರಾತ್ರಿ ಸುಮಾರು ಮೂರು ಮೂರುವರೆಗೆ ಏನು ನಮ್ಮ ಮುಖ್ಯಮಂತ್ರಿಗಳ ಮಾಜಿ ಮುಖ್ಯಮಂತ್ರಿಗಳಾದ ಎಸ್ ಎಂ ಕೃಷ್ಣ ಅವರು ಸವನ್ನೊಪ್ಪಿದ್ದಾರೆ ಆ ಕೆಲ ತಿಂಗಳುಗಳಿಂದಲೇ ಸಾಕಷ್ಟು ಅನಾರೋಗ್ಯದಿಂದ ಬೆಳಿತಾ ಇದ್ರು ಇತ್ತೀಚೆಗಷ್ಟು ಅವರು ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಸುಮಾರು ನಾಲ್ಕೈದು ತಿಂಗಳು ಕೂಡ ಅಲ್ಲಿ ಚಿಕಿತ್ಸೆಯನ್ನ ಪಡೀತಾ ಇದ್ರು ಒಂದ್ ಕಡೆ ಒಂದ್ ತಿಂಗಳಿಗೆ ಸ್ಟ್ರೋಕ್ ಕೂಡ ಅವ್ರಿಗೆ ಆಗಿತ್ತು ಅಂತ ಹೇಳ್ತಾ ಇದ್ರೆ ಆ ಉಳಿದಂತೆ ಅವರು ಮನೆಗೆ ಕರ್ಕೊಂಡೋಗ್ರು ಮನೆಯಲ್ಲಿ ಇಲ್ಲಿ ಟ್ರೀಟ್ಮೆಂಟ್ ಅನ್ನೋ ಒಂದು ಟೀಮ್ ಮನೆಗ್ ಒಂದು ಟೀಮ್ ಇಲ್ಲಿ ಮನೇಲೆ ಅವ್ರಿಗೆ ಟ್ವೆಂಟಿ ಫೋರ್ ಅವರ್ಸ್ ಇದು ಚಿಕಿತ್ಸೆಯನ್ನು ಕೊಡ್ತಾ ಇದ್ರು ಆ ಇವತ್ತು ಸುಮಾರು ಮೂರ್ ಗಂಟೆ ಮೂರವರೆಗೆ ಅವರ ಸಾವನ್ನಪ್ಪಿದ್ದಾರೆ ಅಂತ ತಿಳಿದಿದೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋಗುತ್ತೆ ಬಹುಶಃ ಮುಂದಿನಂತದ ಅಂದ್ರೆ ಆ ಕಡೆಗಳನ್ನು ಏನೇನು ಮಾಡುವಂತ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂತಿದಾರೆ ಬಹುಶಃ ಅವರ ಒಂದು ಅಂತ್ಯಕ್ರಿಯೆ ಒಂದು ಮಾಡುವಂತದ್ದು ಸಾರ್ವಜನಿಕರಿಗೆ ದರ್ಶನಕ್ಕೆ ಅಂತ್ಯಕ್ರಿಯೆ ಆ ಒಂದೊಂದು ಅವರ ಪಾಥಿವ ಶರೀವರ ಅಂತ್ಯಕ್ರಿಯೆ ಮಾಡುವಂತ ಒಂದ್ ಕಡೆ ಇದ್ರೆ ಮತ್ತೊಂದ್ ಕಡೆ ಅಹ್ ಅವರ ಹುಟ್ಟೂರಾದ ಏನು ಮಂಡ್ಯದ ಮದ್ದೂರು ತಾಲೂಕಿನ ಅಂತ ಅಲ್ಲಿ ಅವರ ಅನ್ನು ಮಾಡ್ಬೇಕು ಅನ್ನೋದನ್ನು ಕೂಡ ಏನೋ ಅವರ ಹೊಸ ಕುಟುಂಬದವರು ಯಾವ ತೀರ್ಮಾನವನ್ನು ಮಾಡ್ತಾ ಇದಾರೆ ಇನ್ನು ಉಳಿದಂತೆ ಅವರು ಈಗಾಗಲೇ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ರು ಮಹಾರಾಷ್ಟ್ರದ ಗವರ್ನರ್ ಆಗಿದ್ರು ಕೇಂದ್ರದ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ ಕೂಡ ಸಾಕಷ್ಟು ಮಾಡಿದ್ರು ಇನ್ನು ಅವರ ಏನು ಕಾಪಿಡಿ ಕಾಪಿಡಿಯನ್ನು ಅವ್ರು ಕೂಡ ಆತ್ಮಹತ್ಯೆ ಮಾಡ್ಕೊಂಡಿರುವಂತ ಗೊತ್ತಿದೆ ಕೆಲವು ವರ್ಷಗಳ ಹಿಂದೆ ಇನ್ನು ಉಳಿದಂತೆ ನೆಸಾಮ್ ಕೃಷ್ಣ ಅವರ ಒಂದು ಏನು ಆ ಕೆಲ ಬಹಳಷ್ಟು ಅಂದ್ರೆ ಆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಚಿಕಿತ್ಸೆ ಏನಿತ್ತು ಒಂದು ಕೊಡ್ಕೊಂಡು ಅವರು ಒಂದು ಅವರ ಮನೆಯಲ್ಲೇ ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇದ್ರು ಅಂತಿಮ ಅವರು ಈಗ ಸಾವನ್ನಪ್ಪಿದ್ದಾರೆ ಅಂತ ಒಂದು ಸ್ಥಿತಿ ಈಗ ಹೊರಗಡೆ ಹಾಗೆ ಕಿರಣ್ ಈಗ ಅಂತಿಮ ದರ್ಶನಕ್ಕೆ ಎಲ್ಲಿ ವ್ಯವಸ್ಥೆ ಮಾಡುವಂತಹ ಸಾಧ್ಯತೆ ಇದೆ ಯಾಕಂದ್ರೆ ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳನ್ನು ಹೊಂದಿದ್ದಂಥವ್ರು ಎಸ್ ಎಂ ಕೃಷ್ಣ ಅವರು ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ಅವರ ಅಭಿಮಾನಿಗಳಿದ್ರು ಈಗ ಅಂತಿಮ ದರ್ಶನಕ್ಕೆ ಎಲ್ಲಿ ವ್ಯವಸ್ಥೆ ಮಾಡುವಂತಹ ಸಾಧ್ಯತೆ ಇದೆ ಆ ಈ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತ ಅವ್ರ ಕುಟುಂಬದವರು ಮತ್ತೆ ಅಲ್ಲಿಯ ಒಂದು ಸರ್ಕಾರ ಈಗ ಅದ್ರ ಮುಂದಿನ ನಂತರದಲ್ಲಿ ಕ್ರಮ ಕೈಗೊಳ್ಬೇಕಾಗುತ್ತೆ ಯಾಕಂತಂದ್ರೆ ನೀವು ಆ ರಾಜ್ಯದಲ್ಲಿ ದೇಶದಲ್ಲಿ ಸಾಕಷ್ಟು ಅವರ ಅಭಿಮಾನಿಗಳನ್ನ ಪಡ್ಕೊಂಡಿದ್ರು ಆ ಈಗಾಗಲೇ ಹೇಳಿದಂಗೆ ಅವರು ಇಲ್ಲಿ ಕೂಡ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ನಾಲ್ಕು ಕೂಡ ಇಲ್ಲಿ ಮುಖ್ಯಮಂತ್ರಿಗಳಾಗಿದ್ರು ಇಲ್ಲಿ ಸ್ಪೀಕರ್ ಆಗಿದ್ರು ಆ ರಾಜ್ಯಸಭೆ ಆಗಿತ್ತು ಅದಲ್ದಲ್ಲೇ ಕೂಡ ಮಹಾರಾಷ್ಟ್ರದ ಗವರ್ನರ್ ಆಗಿ ಕೂಡ ಕಾರ್ಯನಿರ್ವಹಿಸಿದ್ರು ಅದ ನಂತರ ಕೇಂದ್ರದ ಸಚಿವರಾಗಿ ಕೂಡ ಆ ಸಾಕಷ್ಟು ಕೆಲಸವನ್ನ ಕೂಡ ಅವರು ಮಾಡಿದ್ರು ಇದಲ್ದಲ್ಲೇ ಕೂಡ ಗಮನಿಸಬಹುದು ಈ ಒಂದು ವಿಚಾರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ನಾಲ್ಕರ ಒಟ್ಟು ಅವರು ಮುಖ್ಯಮಂತ್ರಿಗಳಿದ್ದಾಗ ಸಾಕಷ್ಟು ಸಮಸ್ಯೆಗಳು ಒಂದ್ ಕಡೆ ಕಾವೇರಿ ಗಲಾಟೆ ಇದು ಒಂದ್ ಕಡೆ ಆಯ್ತು ಅಂದ್ರೆ ಮತ್ತೊಂದ್ ಕಡೆ ಆ ವರನಟ ರಾಜ್ಕುಮಾರ್ ಅವರನ್ನ ವೀರಖಾನ್ ಅವರು ಕಿಡ್ನಾಪ್ ಮಾಡಿದ್ರು ಅದನ್ನ ಮತ್ತೆ ಆ ಯಶಸ್ವಿಯಾಗಿ ಅವ್ರನ್ನ ಕಾರ್ಯದಿಂದ ಒಂದ್ ಕರ್ಕೊ ಕರ್ಕೊಂಡು ಬಂದಿದ್ದು ಎಲ್ಲವೂ ಕೂಡ ಒಂದು ಅವರ ಕಾರ್ಯ ಕೆಲಸವನ್ನು ಮಾಡಿದ್ರು ಇನ್ನ ಉಳಿದಂತೆ ಸರ್ಕಾರ ಈಗ ಮುಂದಿನ ಆಗಿ ಯಾಕೆಂದ್ರೆ ಸಾರ್ವಜನಿಕರಾಗಿ ಅಂತಿಮ ದರ್ಶನಕ್ಕೆ ಯಾವ ರೀತಿ ಇಲ್ಲಿ ಸದಾಶಿವನಗರದಲ್ಲಿ ಆ ಅಲ್ಲೇ ಒಂದು ಏನು ಗ್ರೌಂಡ್ ಅಲ್ಲಿ ವ್ಯವಸ್ಥೆ ಮಾಡ್ತಾರೋ ಅಥವಾ ಬೇರೆ ಕಡೆ ಇಲ್ಲಿ ಮಾಡ್ತಾರ ಸರ್ಕಾರ ಈಗ ಈ ಒಂದು ಸಂಬಂಧಪಟ್ಟಂತೆ ಯಾಕೆಂತ ಅಂದ್ರೆ ಸಾಕಷ್ಟು ಜನ ಪರವಾಗಿ ಬೇರೆ ಬೇರೆ ಜಿಲ್ಲೆ ಇರ್ಬೋದು ಬೇರೆ ಬೇರೆ ಅಹ್ ಊರ್ಗಳಿಂದ ಸಾಕಷ್ಟು ಜನ ಒಂದು ಅಂತಿಮ ದರ್ಶನಕ್ಕೆ ಬರೋದ್ರಿಂದ ಆ ಬಹುಶಃ ಅದು ಇವತ್ತೇ ಅವರು ಈ ಒಂದು ಸಂಬಂಧಪಟ್ಟಂತ ನಾಳೆ ಮಾಡ್ತಾರೋ ಒಟ್ಟಾರೆ ಕೂಡ ಅವರು ಈಗಿರುವಂತ ಮಾಹಿತಿ ಪ್ರಕಾರ ಅವರ ಹುಟ್ಟೂರದ ಸೋಮನಹಳ್ಳಿಲಿ ಏನು ಮಂಡ್ಯದ ಮದ್ದೂರ್ನಲ್ಲಿ ಇರುವಂತ ಅವರ ಸೋಮನಹಳ್ಳಿ ಅವರ ಒಂದು ಊರ್ನಲ್ಲೇ ಮಾಡುವಂತದ್ದು ಒಂದು ಆ ಒಂದು ನಿರ್ಧಾರ ಮಾಡುವ ಸಾಧ್ಯತೆ ಜಾಸ್ತಿ ಇದೆ ಈಗ ಸಂಬಂಧಪಟ್ಟ ನಾವು ಇಲ್ಲಿ ದರ್ಶನಕ್ಕೆ ಆ ಅಲ್ಲೇ ಒಂದು ಸಮಯ ಅವರ ಮನೆಯ ಎದುರುಗಡೆ ಇರುವಂತಹ ಒಂದು ಕ್ರೌಟ್ ಇದೆ ಅಲ್ಲಿ ಒಂದು ಒಂದು ಅವಕಾಶವನ್ನ ಮಾಡ್ತಾರೆ ಎಲ್ಲ ಮತ್ತೆ ಪೊಲೀಸ್ ಇದ್ರ ಬಗ್ಗೆ ಒಂದು ತಗೋಬೇಕು ಇನ್ನೂ ಕೂಡ ಯಾವುದೇ ರೀತಿಯ ಆ ಸಂಬಂಧಪಟ್ಟಂತ ವಿಚಾರ ಈಗಷ್ಟೇ ಒಳಗಡೆ ಬರ್ ಬಂದಿರೋದ್ರಿಂದ ಇನ್ನು ಉಳಿದಂತೆ ಎಲ್ಲಾ ರೀತಿಯ ಆ ಕೆಲಸಗಳನ್ನ ಕೂಡ ಈಗ ಸರ್ಕಾರ ವಹಿಸ್ಕೊಂಡು ಮಾಡ್ಬೇಕಾಗತ್ತೆ ಹಾಗೆ ಕಿರಣ ಅಂದ್ರೆ ಎಷ್ಟು ದಿನಗಳಿಂದ ಅವರು ಅಂದ್ರೆ ಮನೆಯಲ್ಲೇ ಚಿಕಿತ್ಸೆಯನ್ನ ಪಡಿತಾ ಇದ್ದ ಅಂದ್ರೆ ಕಳೆದ ಮೇ ತಿಂಗಳಲ್ಲಿ ನಾವು ಗಮನಿಸೋದಾದ್ರೆ ಆ ತೀವ್ರ ಅನಾರೋಗ್ಯದಿಂದ ಬಳಲ್ತಾ ಇದ್ರು ಆ ಟೈಮಲ್ಲೇ ಅವ್ರು ಹೋಗ್ಬಿಟ್ರು ಅನ್ನುವಂತ ಒಂದು ಸುಳ್ ಸುದ್ದಿ ಕೂಡ ಎಲ್ಲಾ ಕಡೆ ಹಬ್ಬಿತ್ತು ನಂತರದಲ್ಲಿ ಸ್ಪಷ್ಟಪಡಿಸಿದ್ರೆ ಅವರು ಚೇತರಿಸ್ಕೊಳ್ತಾ ಇದ್ದಾರೆ ಆರೋಗ್ಯವಾಗಿದ್ದಾರೆ ಅಂತ ಹೇಳಲಾಗ್ತಿತ್ತು ಅಂದ್ರೆ ನಂತರದ ದಿನಗಳಲ್ಲಿ ವಯೋ ಸಹಜ ಕಾಯಿಲೆಯಿಂದಾಗಿ ಮನೆಯಲ್ಲೇ ಚಿಕಿತ್ಸೆಯನ್ನ ನೀಡಲಾಗ್ತಿತ್ತ ಹೇಗೆ ಅಂತ ಹೌದು ಈಗಾಗ್ಲೇ ಅವರು ಸಾಕಷ್ಟು ದಿನಗಳಿಂದ ಈಗಾಗ್ಲೆ ಒಂದ್ ಕಡೆ ಅವರು ಮನೆಯಲ್ಲೇ ಈ ಒಂದು ವಯಸ್ಸು ಕಾಯಿಲೆ ಇರ್ಬೋದು ಜೊತೆಗೆ ಸಂಬಂಧಪಟ್ಟಂತೆ ಆ ಈ ಒಂದು ಅನಾರೋಗ್ಯದಿಂದ ಚಿಕಿತ್ಸೆ ಚಿಕಿತ್ಸೆನ ಇದ್ರು ಇಮಿಡಿಯೇಟ್ ಆಗಿ ಅವ್ರನ್ನ ಇಲ್ಲಿ ಬಿ ಎಸ್ ಎಚ್ ಹಾಸ್ಪಿಟಲ್ ನಲ್ಲಿ ದಾಖಲು ಮಾಡಿದ್ರು ನಂತರ ಇನ್ನೂ ಅವರ ಒಂದು ಲಂಗ್ಸ್ ಇಲ್ಲಿ ಜಾಸ್ತಿ ವರ್ಕ್ ಆತ್ ಸಾಕಷ್ಟು ನೀರು ತುಂಬಿದೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಮತ್ತೆ ಅವರು ಆಗಿ ಅವರು ಚಿಕಿತ್ಸೆಗೆ ಅಲ್ಲಿಂದ ಮಡಿಪಾಲ್ ಹಾಸ್ಪಿಟಲ್ ಗೆ ದಾಖಲಾಗಿದ್ರು ಸುಮಾರು ಆರುನೂರು ತಿಂಗಳ ಅವರು ಆಸ್ಪತ್ರೆಯಲ್ಲೇ ಇಟ್ಕೊಂಡು ಟ್ರೀಟ್ಮೆಂಟ್ ಅನ್ನ ತಗೋತಿದ್ರು ಅಂತಿಮವಾಗಿ ಒಂದಷ್ಟು ಚೇತರಿಕೆ ಕಂಡು ಬಂದ ಹಿನ್ನೆಲೆಯಲ್ಲಿ ಅವರ ಮತ್ತೆ ಮನೆಗೆ ಕರ್ಕೊಂಡ್ರು ಅಲ್ಲೂ ಕೂಡ ಫಸ್ಟ್ ದಿನ ಚೆನ್ನಾಗಿದ್ರು ಮತ್ತೆ ಅವರ ಆರೋಗ್ಯದಲ್ಲಿ ಏರ್ಪೇರಾದ ಕಾರಣ ಮತ್ತೆ ಮನೆಯಲ್ಲೇ ಚಿಕಿತ್ಸೆಯನ್ನ ಕಳೆದ ಕೆಲ ತಿಂಗಳಿಂದ ಕೂಡ ಇದ್ರು ಡಾಕ್ಟರ್ಸ್ ಮತ್ತೆ ಒಂದು ಟೀಮು ಟ್ವೆಂಟಿ ಫೋರ್ ಸೆವೆನ್ ಅವರು ಅಲ್ಲೇ ಮನೆಯಲ್ಲೇ ಇದ್ದು ಅವ್ರಿಗೆ ಎಲ್ಲಾ ರೀತಿಯ ಒಂದು ನೆರವನ್ನ ಚಿಕಿತ್ಸೆಯನ್ನು ಕೊಡ್ತಾ ಇದ್ರು ಅಂತಿಮವಾಗಿ ಅವರು ಲಾಸ್ಟ್ ಒನ್ ಬ್ಯಾಕ್ ಕೂಡ ಅವ್ರಿಗೆ ಶೋಕ್ ಆಗಿತ್ತು ಅನ್ನೋದು ಕೂಡ ಹೇಳಿದೆ ಆಮೇಲೆ ಜೊತೆಗೆ ಬಹಳ ನಾವು ನೋಡ್ಬೋದು ನೋಡಿದ್ರೆ ಖಂಡಿತವಾಗ್ಲೂ ಟೆನಿಸ್ ಅನ್ನ ಬಹಳ ಚೆನ್ನಾಗಿ ಅವರು ಒಂದು ಪ್ರತಿದಿನ ವಯಸ್ಸಾದ್ರು ಆಡ್ತಾ ಇದ್ರು ಕಳೆದ ಎರಡು ವರ್ಷಗಳ ಕೂಡ ಅವರು ಟೆನಿಸ್ ಅನ್ನ ಅವರು ಆಡ್ತಾ ಇದ್ರು ಆ ಒಂದು ಆರೋಗ್ಯದಲ್ಲಿ ಈಗಾಗ್ಲೇ ತೊಂಬತ್ತೆರಡು ವರ್ಷ ಅದು ಆರೋಗ್ಯದಲ್ಲಿ ಆ ಈ ಒಂದು ಲಾಸ್ಟ್ ಕಳೆದ ಒಂದು ಆರು ತಿಂಗಳಿಂದ ಅವ್ರು ಕಂಪ್ಲೀಟ್ ಆಗಿ ಬೆಡ್ ಇದಾದ್ರು ನಂತರ ಅಲ್ಲಿಂದ ಚಿಕಿತ್ಸೆಯನ್ನು ಕೊಡ್ತಾ ಇದ್ರು ಅಂತಿಮ ಇವತ್ತು ಅವರು ಎಕ್ಸ್ಪೈರ್ ಆಗಿದ್ರು ಎಷ್ಟೊತ್ತಿಗೆ ಏನಂದ್ರೆ ಮೂರು ಗಂಟೆಯಿಂದ ಸುಮಾರು ಮೂರುವರೆ ಅಂತ ಹೇಳ್ತಾ ಇದ್ದಾರೆ ವಿಚಾರ ಮುಂದಿನ ಹಂತದಲ್ಲಿ ಕರೆಗಳನ್ನ ಅಲ್ಲಿ ಹತ್ತೊಂಬತ್ತು ಸರ್ ಕರೆದವರು ಈಗ ಅವರ ಮತ್ತು ಸಾರ್ವಜನಿಕರು ಅಂತಿಮ ದರ್ಶನಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಯನ್ನ ಮಾಡ್ಕೊಳ್ತಾ ಇದಾರೆ ಧನ್ಯವಾದ ಕಿರಣ್ ತಮ್ಮೆಲ್ಲ ಮಾಹಿತಿಗಾಗಿ ಎಸ್ ಎಂ ಕೃಷ್ಣ ಅವರು ವಿದ್ಯಾವಶರಾಗಿದ್ದಾರೆ ಸುಮಾರು ವಯಸ್ಸಾದ ಒಂಬೈನೂರ ಮೂವತ್ತೆರಡರಲ್ಲಿ ಜನಿಸಿದಂತಹ ಸೋಮನಹಳ್ಳಿ ಮಲ್ಲಯ್ಯ ಕೃಷ್ಣ ವಿಧಿವಶರಾಗಿದ್ದಾರೆ ಸಾವಿರದ ಸಾವಿರದ ಇಪ್ಪತ್ನಾಲ್ಕರವರೆಗೂ ಕೂಡ ಅವರು ಎರಡ್ ಸಾವಿರದ ನಾಲ್ಕರವರೆಗೆ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಸೇವೆಯನ್ನ ಸಲ್ಲಿಸಿದಂತವರು ಬೆಂಗಳೂರು ಸರ್ಕಾರಿ ಕಾನೂನು ಕಾಲೇಜಿನಲ್ಲಿ ಅವರು ವ್ಯಾಸಂಗವನ್ನ ಮಾಡ್ತಾ ಇದ್ರು ಮಾಡಿದ್ರು ಸದನ್ ಮೆಥಡಿಸ್ಟ್ ವಿಶ್ವವಿದ್ಯಾಲಯದಲ್ಲಿ ಶಿಕ್ಷಣ ಕೂಡ ಪಡೆದಿದ್ದಂತಹ ಎಸ್ ಎಂ ಕೃಷ್ಣ ನಮ್ಮನ್ನೆಲ್ಲ ನಮ್ಮನೆಲ್ಲಾಗದಿದ್ದಾರೆ ಇನ್ನು ಅಮೆರಿಕದ ಟೆಕ್ಸಸ್ ನಲ್ಲಿರುವಂತಹ ಸರ್ಧನ್ ಮೆಥಡಿಸ್ನಲ್ಲಿ ಅವರು ವ್ಯಾಸಂಗವನ್ನ ಮಾಡಿದ್ರು ವಾಷಿಂಗ್ಟನ್ ನಲ್ಲಿ ಫುಡ್ ಬ್ರೈಟ್ ವಿದ್ಯಾರ್ಥಿ ಅವರು ಪಡ್ಕೊಂಡಿದ್ರು ಇನ್ನು ಜಾರ್ಜ್ ವಾಷಿಂಗ್ಟನ್ ವಿವಿಯಿಂದ ವಿದ್ಯಾರ್ಥಿ ವೇತನವನ್ನ ಪಡ್ಕೊಂಡು ವ್ಯಾಸಂಗವನ್ನ ಪೂರೈಸಿದ್ರು ಬೆಂಗಳೂರಿನ ರೇಣುಕಾಚಾರ್ಯ ಕಾಲೇಜಿನಲ್ಲಿ ಉಪನ್ಯಾಸಕರು ಕೂಡ ಆಗಿದ್ದಂತಹ ಎಸ್ ಎಂ ಕೃಷ್ಣ ಅವರು ನಮ್ಮನ್ನೆಲ್ಲ ಆಗಲಿದ್ದಾರೆ ಅಂತಾರಾಷ್ಟ್ರೀಯ ನ್ಯಾಯದ ಉಪನ್ಯಾಸಕರಾಗಿ ಸೇವೆಯನ್ನ ಕೂಡ ಸಲ್ಲಿಸಿದಂತವರು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಜನಿಸಿದಂತಹ ಸೋಮನಹಳ್ಳಿ ಮಲ್ಲಯ್ಯ ಕೃಷ್ಣ ಇಂದು ವಿಧಿವಶರಾಗಿದ್ದಾರೆ ಅವರ ಪಾರ್ಥಿವ ಶರೀರವನ್ನು ಸದಾಶಿವನಗರದಲ್ಲಿ ಇರಿಸಲಾಗಿದೆ ಸ್ವಗೃಹದಲ್ಲಿ ಇತ್ತೀಚೆಗೆ ವಯೋಸಹಜ ಖಾಯಿಲೆಯಿಂದ ಕೂಡ ಅವರು ಬಳಲ್ತಾ ಇದ್ರು ಹಲವು ದಿನಗಳಿಂದ ಇನ್ನು ಲಂಗ್ಸ್ನಲ್ಲಿ ನೀರು ತುಂಬಿಕೊಂಡಿದೆ ಅಂತ ಕೂಡ ಹೇಳಲಾಗ್ತಾ ಇತ್ತು ಇತ್ತೀಚೆಗೆ ಸ್ಟ್ರೋಕ್ ಕೂಡ ಆಗಿತ್ತು ಅಂತ ಹೇಳಲಾಗ್ತಾ ಇತ್ತು ಅಂದರೆ ಆರೋಗ್ಯ ಸಾಕಷ್ಟು ಕ್ಷೀಣಿಸ್ತಾ ಇದ್ದಿದ್ದರಿಂದಾಗಿ ಇದೀಗ ವಯೋಸಹಜ ಖಾಯಿಲೆಯಿಂದ ಅವರು ಸಾವನ್ನಪ್ಪಿದ್ದಾರೆ ಎರಡ್ ಸಾವಿರದ ಒಂಬತ್ತರಿಂದ ಅಕ್ಟೋಬರ್ ಎರಡ್ ಸಾವಿರದ ಹನ್ನೆರಡರವರೆಗೆ ವಿದೇಶಾಂಗ ವ್ಯವಹಾರಗಳ ಸಚಿವರಾಗಿ ಸೇವೆಯನ್ನು ಸಲ್ಲಿಸಿದರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ನಾಲ್ಕರವರೆಗೆ ಮುಖ್ಯಮಂತ್ರಿಗಳಾಗಿ ಅವರು ಸೇವೆಯನ್ನು ಸಲ್ಲಿಸಿದರು